ಹಾಯ್ ಆಲ್, ನಾವಿವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮಾಡಿದ್ವಿ. ಹಾಗೆ ಸೆಂಟ್ರಲ್ಲಿ ಸ್ನ್ಯಾಕ್ಸ್ಗೆ ಅಂತ ಆ್ಯಪಲ್ ತಿಂದ್ವಿ. ಹಾಗೆ ಇಷ್ಟು ದಿನ ವ್ಲಾಗ್ಸ್ ಮಾಡೋಕ್ಕಾಗಿರಲಿಲ್ಲ. ನಾವು ಮುರುಡೇಶ್ವರ ಹೋಗಿದ್ವಿ, ಅಲ್ಲೆಲ್ಲ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಚಿಕನ್ ಮಾಡ್ತಿದ್ದೆ ಇವತ್ತು. ಚಿಕನ್ಗೆ ಮಸಾಲೆ ಎಲ್ಲ ಆ್ಯಡ್ ಮಾಡಿ ಕುದಿಯೋಕೆ ಇಟ್ಟಿದ್ದೀನಿ. ಅಲ್ಲಿ ಮುರುಡೇಶ್ವರ್ನಲ್ಲಿ ಬೀಚ್ನಲ್ಲಿ ಆಡೋಕ್ಕಂತೂ ಬಿಡ್ತಿಲ್ಲ. ಯಾರಾದರೂ ಹೋಗೋರಿದ್ದರೆ ಇವಾಗ ಹೋಗಬೇಡಿ ಸದ್ಯಕ್ಕೆ. ಹಾಗೆ ಜೀರಾ ರೈಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಏನು ಜಾಸ್ತಿ ಏನು ಹಾಕಿಲ್ಲ, ನಾನು ಸಿಂಪಲ್ಲಾಗಿ ಮಾಡಿದ್ದು ಆ್ಯಕ್ಚುಲಿ. ಜೀರಾ ರೈಸ್ಗೆ ಒಂದು ಏಲಕ್ಕಿ, ಎರಡು ಲವಂಗ, ಹಾಗೆ ಒಂದು ಚಕ್ಕೆ ತುಂಡು, ಮತ್ತು ಸ್ವಲ್ಪ ಸಾಜರಿಗೆ ಹಾಕಿದ್ದೆ. ಹಾಗೆ ಸ್ವಲ್ಪ ಧನಿಯಾ ಪುಡಿ ಆ್ಯಡ್ ಮಾಡಿದ್ದೆ ಅಷ್ಟೇ, ಮತ್ತು ಏನೂ ಹಾಕೋಕೆ ಹೋಗಿಲ್ಲ. ಹಾಗೆ ಸಿಂಪಲಾಗಿ ಚೆನ್ನಾಗಿರುತ್ತೆ ರೈಸ್. ಟ್ರೈ ಮಾಡಿ ನೀವು ಬೇಕಾದರೆ. ಯಾರಾದರೂ ಮಾಡಬೇಕು ಅಂದರೆ ಟ್ರೈ ಮಾಡಬಹುದು. ನಾವಿವತ್ತು ಹುಲಿಗೆಮ್ಮ ಹೋಗೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಮನೇಲೆಲ್ಲ ಅಡುಗೆ ಮಾಡಿಟ್ಟು ಸಂಡೇ ಆದದ್ರಿಂದ ಹಾಗೆ ಹೋಗಿ ಬರೋಣ ಅಂದ್ಕೊಂಡು ಹೋಗ್ತಿದ್ವಿ. ಹಾಗೆ ಸೆಂಟ್ರಲ್ಲಿ ಸ್ವಲ್ಪ ಸ್ವಲ್ಪ ಟೀ ಕುಡಿತಾ ಇದ್ದರೆ ಏನೋ ಮಜಾನೇ ಬೇರೆ ಅಡುಗೆ ಮಾಡುವಾಗ. ಹಾಗಂತ ಸ್ವಲ್ಪ ಟೀ ಮಾಡಿದೆ. ಫೈನಲಿ ನಮ್ಮ ಚಿಕನ್ ರೆಡಿಯಾಗಿ ಈ ಥರ ಕಾಣ್ತಾ ಇದೆ. ರೆಸಿಪಿ ಬೇಕಾದರೆ ಹೇಳಿ, ನಾನು ಇನ್ನೊಂದು ಸಾರಿ ಮಾಡಿ ಹಾಕ್ತೀನಿ. ನಾವು ಹುಲಿಗೆಮ್ಮ ಟೆಂಪಲಿಗೆ ಬಂದ್ವಿ. ಇಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ ಇಲ್ಲೇ ಕೂತ್ಕೊಳ್ಳೋಣ ನೋಡ್ತಿದ್ವಿ. ನಮ್ಮ ಪಾಪು ಮಾತ್ರ ಒಂದು ನಿಮಿಷನೂ ಎಲ್ಲಿ ಕೂತ್ಕೊಳ್ಳಲ್ಲ, ಓಡಾಡ್ತಾ ಇರ್ತಾನೆ. ಎಲ್ಲಾದರೂ ಔಟ್ಸೈಡ್ ಹೋದರೆ ತುಂಬ ಖುಷಿ ಅವನಿಗೆ. ಸುಮ್ಮನೆ ಓಡ್ತಾನೆ, ನಾವು ಅವನಿಂದ ಓಡೋದೇ ಆಗ್ಬಿಡುತ್ತೆ ಕೆಲಸ. ಸೊ ಇವತ್ತಿಂದು ಇಷ್ಟ ಆಗಿತ್ತು.